Hi hello welcome to my channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ನು ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಯಾರಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಾನಿವತ್ತು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಮಾಮೂಲಿ ಒಂದು ನಾಲ್ಕು ಗಂಟೆಗೆ ಎಲ್ಲ ಎದ್ದು ಇವತ್ತಿನ ದಿನಾನ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಡೈಲಿ ನನ್ನ ರುಟಿನ್ ಏನಿರುತ್ತೋ ಅದೇ ರೀತಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇನ್ನು ಎದ್ದ ತಕ್ಷಣ ಕಸ ಎಲ್ಲ ಗುಡಿಸಿ ನೀಟಾಗೆಲ್ಲ ಒರೆಸ್ಕೊಂಡು ಬಾಗಿಲಿಗೆಲ್ಲ ರಂಗೋಲಿ ಹಾಕ್ಕೊಂಡು ದಿನಾನ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಇನ್ನು ಇವತ್ತಿನ ತಿಂಡಿಗೆ ಅಂತ ಅಂದ್ಬಿಟ್ಟು idli sambar ಮಾಡ್ಕೊಳ್ಳೋಣ ಹೋಟೆಲ್ ಸ್ಟೈಲಲ್ಲಿ ಅಂತ ರಾತ್ರಿನೇ ಎಲ್ಲ ರುಬ್ಬಿಟ್ಕೊಂಡಿದ್ದೆ. ಅದನ್ನೇ ಇವತ್ತಿನ ತಿಂಡಿಗೆ ಮಾಡ್ಕೋತಾ ಇದ್ದೀನಿ. ಬೆಳಿಗ್ಗೆ ಟೈಮ್ ಈ ಕೆಲಸಗಳನ್ನು ಮಾಡಲೇಬಾರ್ದು ಫಸ್ಟ್ ಅಂತ ಅಂದರೆ, ಫಸ್ಟ್ ಒನ್ ಏನು ಅಂತ ಅಂದರೆ ಎದ್ದ ತಕ್ಷಣ ಅಡುಗೆ ಮನೆಗೆ ಹೋಗಲೇಬಾರ್ದು ಅಡುಗೆ ಮಾಡೋದಕ್ಕೆ. ಅಂದರೆ ಎದ್ದ ತಕ್ಷಣ ಫಸ್ಟು ಏನು ಮಾಡಿಬಿಡ್ತಾರೆ ಗೊತ್ತಾ, ಕಸ ಏನೂ ಗುಡಿಸೋದಿಲ್ಲ. ನೆನ್ನೆದು ಏನೇ ಕಸ ಇದ್ದರೂ ಕೂಡ ನಾವು ಅದನ್ನು ತೆಗೆದು ಹೊರಗಡೆ ಹಾಕಿ ಫಸ್ಟು ಇವತ್ತಿನ ದಿನನ ಹೊಸ್ದಾಗಿ ಸ್ಟಾರ್ಟ್ ಮಾಡಬೇಕು. ಮುಖ ತೊಳೆದೇ ಡೈರೆಕ್ಟಾಗಿ ಅಡುಗೆ ಮನೆಗೆ ಹೋಗೋದಾಗಿರ್ಬೋದು ಅಂತ ಅಂದರೆ ಒಬ್ಬೊಬ್ಬರು ಏನು ಥಿಂಕ್ ಮಾಡ್ತಾರೆ ಗೊತ್ತಾ, ಒಂದೇ ಸಲ ಕಸ ಗುಡಿಸ್ಕೊಬಿಡೋಣ ಅಂದರೆ ಇವತ್ತು ತಿಂಡಿ ಎಲ್ಲ ರೆಡಿ ಮಾಡಿಬಿಟ್ಟು ಹೆಂಗಿದ್ರು ಈರುಳ್ಳಿ ತರಕಾರಿ ಎಲ್ಲನೂ ಕಟ್ ಮಾಡಿರ್ತೀವಲ್ವ, ಎಲ್ಲನೂ ಒಂದೇ ಸಲ ಕಸ ಗುಡಿಸ್ಕೊಬಿಡೋಣ, ಎರಡು ಸಲ ಯಾಕೆ ಕಸ ಗುಡಿಸೋದು, ಸುಮ್ಮನೆ ರಿಸ್ಕ್ ತಗೊಳ್ಳೋಣ ಅಂತ ಅಂದ್ಕೊಂಡು ಆ ರೀತಿ ಯೋಚನೆ ಮಾಡ್ತಾರೆ. ಆ ರೀತಿ ಅಂತೂ ಮಾಡಲಿಕ್ಕೆ ಹೋಗಬಾರ್ದು. ನಾವು ಏನೇ ಇದ್ದರೂ ಕೂಡ ಒಂದು ದಿನಾನ ಸ್ಟಾರ್ಟ್ ಮಾಡಬೇಕು, ಒಂದು ಫ್ರೆಶ್ ಆಗಿ ದಿನಾನ ಸ್ಟಾರ್ಟ್ ಮಾಡಬೇಕು ಅಂತ ಅಂದರೆ ನಿನ್ನೆ ಕಸ ಎಲ್ಲ ತೆಗೆದು ಹೊರಗಡೆ ಹಾಕಿ ಅವತ್ತಿನ ದಿನಾನ ಸ್ಟಾರ್ಟ್ ಮಾಡಬೇಕು. ತುಂಬಾ ಇಂಪಾರ್ಟೆಂಟು ಇದು. ಏನು ಕಸ ಗುಡಿಸ್ತಾನೆ ನಾವು ಡೈರೆಕ್ಟ್ ಅಡುಗೆ ಅಡುಗೆ ಮನೆಗೆ ಹೋಗ್ಬಿಡಿ, ಮುಖ ಏನು ತೊಳೆದಾನೆ ಅಡುಗೆ ಮನೆಗೆ ಹೋಗ್ಬಿಟ್ರಂತೂ ಒಂಥರ ಬೇಜಾರು ಅನಿಸ್ತಿರುತ್ತೆ. ಬೇಗ ಬೇಗ ನಾವು ಅಡುಗೆ ಮಾಡಲಿಕ್ಕೂ ಒಂಥರ ಮೂಡಿರಲ್ಲ, ಮೂಡ್ ಆಫ್ ಆಗಿಬಿಡುತ್ತೆ. ಬೆಳಿಗ್ಗೆ ಟೈಮೇ ನಾವು ಈ ರೀತಿ ಒಂದು ನೆಗೆಟಿವ್ ಆಗಿ ಎದ್ಬಿಟ್ರೆ ಒಂದು ಚೆನ್ನಾಗಿರಲ್ಲ ಅಲ್ವಾ. ಅವತ್ತಿನ ದಿನ ಚೆನ್ನಾಗಿರಬೇಕು ಅಂತ ಅಂದರೆ ಫಸ್ಟು ನಾವು ನೆನ್ನೆದೇನೇ ಕಸ ಇದ್ದರೂ ಕೂಡ ಎಲ್ಲ ನೀಟಾಗಿ ತೆಗೆದು ಹೊರಗಡೆ ಹಾಕಿ ನೀಟಾಗಿ ಮುಖ ತೊಳ್ಕೊಂಡು ಒಂದು ಫ್ರೆಶ್ ಆಗಿ ಒಂದು ಹೊಸ ದಿನನ ಸ್ಟಾರ್ಟ್ ಮಾಡಬೇಕು. ಆಮೇಲೆ ಮನೆಯೂ ಕೂಡ ನೀಟಾಗಿರುತ್ತೆ ಅಲ್ವಾ. ನಾವು ಬೆಳಿಗ್ಗೆ ಎದ್ದ ತಕ್ಷಣ ನೀಟಾಗಿ ಒಂದು ಸಲ ಕಸ ಎಲ್ಲ ಗುಡಿಸ್ಕೊಬಿಟ್ರೆ, ನೀಟಾಗಿ ಒಂದು ಸಲ ಕಸ ಗುಡಿಸ್ಬಿಟ್ಟು ಒಂದು ಸಲ ಮಾಪ್ ಮಾಡ್ಕೊಬಿಟ್ರೆ ಪದೇ ಪದೇ ಕಸ ಗುಡಿಸೋ ಅವಶ್ಯಕತೆ ಇರೋದಿಲ್ಲ ಅಲ್ವಾ. ಬೆಳಿಗ್ಗೆ ಒಂದು ಸಲ ಸಂಜೆ ಒಂದು ಸಲ ನೀಟಾಗಿ ಎರಡು ಟೈಮು ಕಸ ಗುಡಿಸ್ಕೊಂಡ್ರೆ ಸಾಕು. ಇನ್ನು ಮನೇಲಿ ಮಕ್ಕಳಿದ್ದಾರೆ ಅಂತ ಅಂದರೆ ನಮ್ಮ ಮನೆಯಲ್ಲೂ ಕೂಡ ಸೇಮ್ ಪ್ರಾಬ್ಲಮ್ಮೇ. ಮಧ್ಯ ಮಧ್ಯದಲ್ಲಿ ಕಸ ಪೇಪರು ಅದು ಇದು ಎಲ್ಲನೇ ಹರಗ್ತಾ ಇರ್ತಾರೆ. ಆ ನೀಟಾಗಿ ಎಲ್ಲನೂ ಎತ್ಬಿಟ್ರೆ ಅಷ್ಟು ನಮಗೆ ಮನೆ ಕ್ಲೀನಾಗೂ ಇರುತ್ತೆ, ಜಾಸ್ತಿ ಕೆಲಸನೂ ಅಂತ ಅನ್ಸೋದಿಲ್ಲ. ಫಸ್ಟು ಅನ್ನು ಎದ್ದ ತಕ್ಷಣ ಮನೆ ಕಸ ಎಲ್ಲ ನೀಟಾಗಿ ಗುಡಿಸಿ ಹೊರಗಡೆ ಹಾಕಿ ಒಂದು ದಿನಾನ ಸ್ಟಾರ್ಟ್ ಮಾಡಿಕೊಂಡ್ರೆ, ಒಂದು ಪಾಸಿಟಿವ್ ಆಗಿ ದಿನಾನ ಸ್ಟಾರ್ಟ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ಎದ್ದ ತಕ್ಷಣ ಡೈರೆಕ್ಟ್ ಅಡುಗೆ ಮನೆಗೆ ಹೋಗ್ಬಿಡೋದಾಗಿರ್ಬೋದು. ಅಂದರೆ ಬೆಳಿಗ್ಗೆ ಎದ್ದ ತಕ್ಷಣ ದೊಡ್ಡೋರು ಹೇಳ್ತಾರೆ ಅಲ್ವಾ, ಒಂದು ನೀಟಾಗಿ ಪಾಸಿಟಿವ್ ಆಗಿ ಎದ್ದೊಳೋದು, ಎದ್ದ ತಕ್ಷಣ ಮುಖ ತೊಳ್ಕೊಳ್ಳೋದು, ಆಮೇಲೆ ಒಂದು ದೇವ್ರ ಕೈ ಮುಗಿಯೋದಾಗಿರ್ಬೋದು, ಇದೆಲ್ಲ ಒಂಥರ ನಂಬಿಕೆ. ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಇಡೀ ದಿನ ಸ್ಟಾರ್ಟ್ ಆಗಬೇಕು ಅಂದರೆ ಒಂದು ಚೆನ್ನಾಗಿ ಸ್ಟಾರ್ಟ್ ಆಗಲಿ. ಎದ್ದ ತಕ್ಷಣ ಮುಖ ದೇವ್ರ ಮುಖ ನೋಡೋಣ, ನಮ್ಗೆ ಯಾವ್ದು ದೇವ್ರ ಇಷ್ಟ ಅದನ್ನು ನೋಡೋಣ ಅನ್ನೋ ರೀತಿ ಯೋಚನೆ ಮಾಡ್ತೀವಲ್ವ, ಇದು ಕೂಡ ತುಂಬಾ ಇಂಪಾರ್ಟೆಂಟು. ಇನ್ನು ಸೆಕೆಂಡ್ ಒನ್ ಏನು ಅಂತ ಅಂದರೆ, ತುಂಬ ಜನ ಎಚ್ಚರಾದರೂ ಕೂಡ ಅಲ್ಲೇ ಮಲ್ಕೊಬಿಡೋದು. ಅಂದರೆ ಎಚ್ಚರ ಆಗುತ್ತೆ ಕರೆಕ್ಟಾಗಿ ಒಂದು ಫೋರ್ ಓ ಕ್ಲಾಕ್ ಎದ್ದಿರ್ತಾರೆ, ಅಯ್ಯೋ ಯಾರು ಎದ್ದೇಳಬೇಕು, ನಾನೇ ಬೇಗ ಎದ್ದೇಳ್ಬೇಕಾ, ಅವ್ರು ಬೇಗ ಎದ್ದೇಳಲಿ ಅಂತ ಅಂದ್ಕೊಂಡು ಸುಮ್ಮನೆ ಪುನಃ ಅಲ್ಲೇ ಮಲ್ಕೊಬಿಡೋದು. ಇನ್ನೊಂದು ಐದು ನಿಮಿಷ ಮಲ್ಕೊಬಿಡೋಣ ಅಂತ ಮಲ್ಕೊಂಡ್ರೆ ಒಂದು half an hour one hour ಆಗೋಗಿರುತ್ತೆ. ಬೇಕಾದರೆ ಅಬ್ಸರ್ವ್ ಮಾಡಿ. ಇನ್ನೊಂದು ಐದು ನಿಮಿಷ ಮಲ್ಕೊಬಿಡೋಣ ಅಂತ ಮಲ್ಕೊಂಡಿರ್ತೀವಿ, ಆಲ್ರೆಡಿ ಒಂದು ಒನ್ ಅವರ್ ಆಗೇ ಹೋಗ್ಬಿಟ್ಟಿರುತ್ತೆ. ಆವಾಗ ಒಂದೇ ಸಲ ಗಡಿಬಿಡಿಲಿ ಎದ್ಬಿಡೋದು. ಇದೆಲ್ಲ ಬೇಕಾ? ಫಸ್ಟೇ ನಾವು ಯಾವಾಗ ಎಚ್ಚರ ಆಗುತ್ತೋ ಆವಾಗಲೇ ಎದ್ಬಿಟ್ರೆ ನಮಗೂ ಒಂಥರ ಒಂದೇ ಮನಸ್ಸಿಂದ ಎದ್ದೇಳ್ತೀವಿ, ಯಾವುದೇ ರೀತಿ ಒಂಥರ ಗಡಿಬಿಡಿ ಅನ್ಸೋದಿಲ್ಲ. ಆರಾಮಾಗಿ ನಮ್ಮ ಮೈಂಡು ತುಂಬಾ ರೆಸ್ಟಲ್ಲಿರುತ್ತೆ. ರಾತ್ರಿ ಟೈಮ್ ಚೆನ್ನಾಗಿ ನಿದ್ದೆ ಮಾಡ್ತಾ ಇರ್ತೀವಿ. ನಾವು ಈ ರೀತಿ ಒಂದೇ ಸಲ ಎದ್ದು ಬಿಡೋದಾಗಿರ್ಬೋದು, ಈ ರೀತಿ ಎಲ್ಲ ಮಾಡಲಿಕ್ಕೆ ಹೋಗಬಾರ್ದು. ಯಾವಾಗ ಎಚ್ಚರ ಆಗುತ್ತೆ ನಮಗೆ ಆವಾಗ ನೀಟಾಗಿ ಎದ್ದು ಎದ್ದೇಳೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರೆ ಒಂಥರ ನಮಗೂ ಒಂಥರ ಖುಷಿ ಅನಿಸುತ್ತೆ. ನಾವು ಡೈರೆಕ್ಟು ಒಂದೇ ಸಲ ಎದ್ದು ಅಂದರೆ ಎಚ್ಚರಾದರೂ ಕೂಡ ಮಲ್ಕೊಬಿಟ್ಟು ಆಮೇಲೆ ಎದ್ದೇಳೋದಕ್ಕೆ ಹೋಗೋದು ಇದೆಲ್ಲ ಅಷ್ಟು ಕೂಡ ಚೆನ್ನಾಗಿರಲ್ಲ. ಈ ಕೆಲಸನ ಮಾಡಲೇಬಾರ್ದು. ಇಡೀ ದಿನ ಅಂದರೆ ನಾವು ಮಾರ್ನಿಂಗಿಂದನೇ ಸ್ಟಾರ್ಟ್ ಆಗೋದ್ರಿಂದ ಏನೇ ಒಂದು ನೆಗೆಟಿವ್ ಆಗಿರ್ಬೋದು, ಒಂದು ಪಾಸಿಟಿವ್ ಆಗಿರ್ಬೋದು, ಇದೆಲ್ಲ ಇಡೀ ದಿನ ಕ್ಯಾರಿ ಮಾಡಿ ಮಾಡಲೇಬೇಕಾಗುತ್ತೆ. ಅದಕ್ಕೋಸ್ಕರ ಎದ್ದ ತಕ್ಷಣ ನಿಮ್ಗೆ ಯಾವಾಗ ಎಚ್ಚರ ಆಗುತ್ತೋ ಆವಾಗಲೇ ಎದ್ದು ಬಿಡಬೇಕು. ನೆಕ್ಸ್ಟು ಏನು ಅಂತ ಅಂದರೆ, ಬೆಳಗ್ಗೆ ಎದ್ದೇಳಬೇಕಾದ್ರೆ ತುಂಬ ಜನ ನೋಡ್ತಿರ್ತೀವಲ್ವ, ಅಂದರೆ ಕೂಗಾಡ್ಕೊ ಎದ್ಬಿಡೋದು, ಗಲಾಟೆ ಮಾಡ್ಕೊ ಎದ್ಬಿಡೋದು, ಯಾರಾದರೂ ಎಬ್ಸೋಕೆ ಬತ್ತು ಅಂತ ಅಂದರೆ ಅವ್ರ ಮೇಲೂ ಜಗಳಾಡ್ಬಿಡೋದು, ಈ ರೀತಿ ಎಲ್ಲ ನಾವು morning ಟೈಮೇ ಒಂದು ಡಿಸ್ಟರ್ಬ್ ಮಾಡ್ಕೊಂಡು ಎದ್ಬಿಟ್ರೆ ಅವತ್ತಿನ ದಿನ ನಿಜ ನಿಜವಾಗ್ಲೂ ಚೆನ್ನಾಗಿರಲ್ಲ. ಆಮೇಲೆ ಹೇಳ್ತಿರ್ತಾರೆ ಅಲ್ವಾ, ಬೆಳಿಗ್ಗೆ ಎದ್ದೇಳಬೇಕಾದ್ರೆ ನೀನು ಈ ರೀತಿ ಕೂಗಾಡಿಕೊಂಡು ಅಂದರೆ ಸಮಾಧಾನದಿಂದ ಎದ್ದೋಳಲ್ಲ, ಅದಕ್ಕೆ ಈ ರೀತಿ ಆಯ್ತೇನೋ, ಏನಾದರೂ ನೆಗೆಟಿವ್ ಆಗಾಯಿತು ಅಂದರೆ ಈ ರೀತಿ ಆಯ್ತೇನೋ, ಒಂದೇ ಟೈಮ್ಗೆ ಬೇಗ ಬೇಗ ಒಂಥರ ಅರ್ಜೆಂಟಲ್ಲಿ ಎದ್ಬಿಡ್ತೀಯ, ಏ ಅಂದರೆ ಒಂಥರ ಕೂಗಾಡ್ಕೊಂಡು ಎದ್ಬಿಡ್ತೀಯ ಅನ್ನೋ ರೀತಿ ಎಲ್ಲ ಹೇಳ್ತಿರ್ತಾರೆ ಅಲ್ವಾ. ಆದಷ್ಟು ಒಂದು ಸಮಾಧಾನದಿಂದ ನಿಧಾನದಲ್ಲಿ ಎದ್ದೋಳೋದು ತುಂಬಾ ಇಂಪಾರ್ಟೆಂಟು. ಆಮೇಲೆ ಮನೇಲೆಲ್ಲ ಜೋರಾಗಿ ಮಾತಾಡೋದಾಗಿರ್ಬೋದು, ಈ ರೀತಿ ಎಲ್ಲ ಒಂಥರ ಚೆನ್ನಾಗಿರಲ್ಲ. ಆದಷ್ಟು ಒಂದು ಸಮಾಧಾನದಿಂದ ಒಂದೇ ಮನಸ್ಸಿಂದ ಆರಾಮಾಗಿ ಯಾವುದೇ ರೀತಿ ಡಿಸ್ಟರ್ಬ್ ಮಾಡ್ಕೊಳ್ದೇ morning ಟೈಮ್ ಎದ್ದೋಳೋದು ತುಂಬಾ ಒಳ್ಳೆಯದು. ನೆಕ್ಸ್ಟು ಏನು ಅಂತ ಅಂದರೆ ತಿಂಡಿ ಸ್ಕಿಪ್ ಮಾಡೋದು. ಯಾವುದೇ ಕಾರಣಕ್ಕೂ morning ಟೈಮು ನಾವು ತಿಂಡಿನ ಸ್ಕಿಪ್ ಮಾಡಲಿಕ್ಕೆ ಹೋಗಬಾರ್ದು. ಬೇಗ ಎದ್ದಿರ್ತೀವಿ, ಹೊಟ್ಟೆ ಕೂಡ ಹಸಿವಾಗ್ತಿರುತ್ತೆ, ಬೆಳಗ್ಗೆ ಡಿಟಾಕ್ಸ್ ಡ್ರಿಂಕ್ ಬಿಟ್ಟರೆ ಇನ್ನೇನು ಕುಡ್ದಿರಲ್ಲ ಅಲ್ವಾ, ಕೆಲಸ ಕೂಡ ಜಾಸ್ತಿ ಇರುತ್ತೆ. ನಾವು ತಿಂಡಿನೂ ಮಾಡಲಿಲ್ಲ ಅಂದಾಗ ನಮಗೆ ಹೊಟ್ಟೆ ಹಸಿವಾದಾಗಲೇ ಜಾಸ್ತಿ ಕೋಪ ಬರೋದಾಗಿರ್ಬೋದು, ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಅನ್ನೋದಿರ ಇರೋದಿಲ್ಲ, ಎನರ್ಜಿ ಕೂಡ ಇರೋದಿಲ್ಲ, ಹೊಟ್ಟೆ ಹಸಿವಾಗ್ತಿರುತ್ತೆ, ಬೇರೆ ಕೆಲಸ ಮಾಡೋದಕ್ಕೂ ಮೂಡ್ ಅನ್ನೋದು ಬರೋದಿಲ್ಲ. ಆದಷ್ಟು ನಾವು ತಿಂಡಿನ ಟೈಮ್ ಸಿಕ್ಕಿದಾಗ ತಿಂಡಿನ ತಿನ್ಕೊಬಿಡೋದು ತುಂಬಾ ಇಂಪಾರ್ಟೆಂಟು. ಅಂದರೆ ಹೊಟ್ಟೆ ಎಲ್ಲ ತುಂಬಿದಾಗ, ಫುಲ್ಫಿಲ್ ಆಗಿದ್ದಾಗ ನಮ್ಮ ಕೆಲಸ ಮಾಡೋದಕ್ಕೂ ಇಂಟ್ರೆಸ್ಟ್ ಬರುತ್ತೆ, ಬೇರೆ ಏನಾದರೂ ಕೆಲಸ ಮಾಡೋಣ ಅನ್ನೋ ರೀತಿ ಆಗ್ತಿರುತ್ತೆ. ತಿಂಡಿನಂತೂ ಸ್ಕಿಪ್ ಮಾಡಲಿಕ್ಕೆ ಹೋಗಬಾರ್ದು. ಇನ್ನು ನೆಕ್ಸ್ಟ್ ಒನ್ ಏನು ಅಂತ ಅಂದರೆ ಮೊಬೈಲ್ ನೋಡೋದು ಎಲ್ರಿಗೂ ಗೊತ್ತಿರುತ್ತೆ ಅಲ್ವಾ. ಆದಷ್ಟು ಪಕ್ಕದಲ್ಲೇ ಇಟ್ಕೊಬಿಟ್ಟಿರ್ತಾರೆ, ಎದ್ದ ತಕ್ಷಣ ಮೊಬೈಲ್ ನೋಡಿಬಿಡೋದು. ಏನೋ ಒಂದು ನಂಬಿಕೆ ನಮಗೆ, ಅಂದರೆ ಒಳ್ಳೇದು ನೋಡಿದ್ರೆ ಬೆಳಿಗ್ಗೆ ಎದ್ದ ತಕ್ಷಣ ಒಳ್ಳೇದು ನೋಡಿದ್ರೆ ಒಳ್ಳೇದೇ ಆಗುತ್ತೆ ಅನ್ನೋ ರೀತಿ ನಂಬಿಕೆ ಅಲ್ವಾ. ಏನೋ ಒಂದು ನಮ್ಗೆ ಇಷ್ಟ ಇರಲ್ಲ, ಅದು ನೋಡಿಬಿಡ್ತೀವಿ ಎದ್ದ ತಕ್ಷಣ ಮೊಬೈಲಲ್ಲಿ. ಆವಾಗ ಒಂಥರ ಅನಿಸ್ಬಿಡುತ್ತೆ, ಅಯ್ಯೋ ರೀತಿ ಇದು ನೋಡ್ಬಿಟ್ನಲ್ಲ, ಅಯ್ಯೋ ಇವತ್ತು ಹೆಂಗಿರುತ್ತೋ ದಿನ ಅನ್ನೋ ರೀತಿ ಒಂಥರ ಸ್ಟಾರ್ಟ್ ಆಗಿಬಿಡುತ್ತೆ ಅಲ್ವಾ ಮೈಂಡಲ್ಲಿ ಯೋಚನೆ. ಆದಷ್ಟು morning ಟೈಮು ಸ್ವಲ್ಪ ಹೊರಗಡೆ ಎದ್ದು ಬಂದು ಒಂದು ಸ್ವಲ್ಪ ಹೊತ್ತಾದಮೇಲೆ ಮೊಬೈಲ್ ನೋಡೋದು ಒಂಥರ ಅದು ಸರಿಯೇ. ಅದನ್ನು ಬಿಟ್ಟು ಎದ್ದ ತಕ್ಷಣ ಮೊಬೈಲ್ ನೋಡಿಬಿಟ್ರೆ ನಮ್ಗೆ ಇಷ್ಟ ಇಲ್ಲದೆ ಹೋದದ್ದು ನೋಡಿದಾಗ ಮೈಂಡು ಕೂಡ ಅಪ್ಸೆಟ್ ಆಗಿಬಿಡುತ್ತೆ.
ಇನ್ನು idli sambar ನ ಯಾವ ರೀತಿ ಮಾಡ್ಕೊಂಡಿದ್ದೆ ಅಂತ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಹೋಟೆಲ್ಗಳೆಲ್ಲ ತಿಂತಾ ಇರ್ತೀವಲ್ವ ನಾವು ಹೊರಗಡೆ ಹೋದಾಗ, ಅದೇ ರೀತಿ ಟೇಸ್ಟ್ನ ಕೊಡುತ್ತೆ. ಫಸ್ಟು ತೊಗರಿಬೇಳೆನ ನಾನು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ, ಅಂದರೆ ಸ್ಮ್ಯಾಶ್ ಆಗೋ ರೀತಿ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಬೇಯಿಸ್ಕೊಂಡು ಅದನ್ನು ಕೂಡ ಸೈಡಲ್ಲಿ ಎತ್ತಿ ಇಟ್ಕೊಂಡಿದ್ದೀನಿ. ಇನ್ನು ಒಂದು ಮಸಾಲೆನ ರುಬ್ಕೋಬೇಕು. ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಟೊಮ್ಯಾಟೊ ಮತ್ತು ಕರಿಬೇವಿನ ಸೊಪ್ಪು, ಅದಕ್ಕೆ ಸ್ವಲ್ಪ ಜೀರಿಗೆ ಎಲ್ಲನೂ ಹಾಕ್ಕೊಂಡು, ಬ್ಯಾಡಗಿ ಮೆಣಸಿನ್ಕಾಯಿ ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಮಸಾಲೆನ ರುಬ್ಬಿ ಸೈಡಲ್ಲಿ ಎತ್ತಿ ಇಟ್ಕೊಂಡಿದ್ದೀನಿ. ಇನ್ನು ಸ್ಟವ್ ಮೇಲೆ ಒಂದು ಬಾಣಲಿನ ಇಟ್ಕೊಂಡು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಸ್ವಲ್ಪ ಇಂಗು, ಸ್ವಲ್ಪ ಕರಿಬೇವಿನ ಸೊಪ್ಪು ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ನಾವು ಕಟ್ ಮಾಡ್ಕೊಂಡಿದ್ವಲ್ಲ ಈರುಳ್ಳಿ, ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ನ ಮಾಡ್ಕೋಬೇಕು. ನಾನು ಈರುಳ್ಳಿ ಸ್ವಲ್ಪ ದಪ್ಪ ದಪ್ಪಾಗೆ ಕಟ್ ಮಾಡ್ಕೊಂಡಿದ್ದೀನಿ, ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಮಧ್ಯ ಮಧ್ಯೆ ಸಿಗುತ್ತೆ ಅಂತ ಅಂದ್ಬಿಟ್ಟು ದಪ್ಪದಾಗೆ ಕಟ್ ಮಾಡಿಕೊಂಡು ಆ್ಯಡ್ ಮಾಡಿಕೊಂಡು ನಾವು ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆ ಅದನ್ನು ಹಾಕ್ಬಿಟ್ಟು ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದೆಲ್ಲ ಫ್ರೈ ಆದಮೇಲೆ ನಾವು ಬೇಯಿಸಿಟ್ಕೊಂಡಿರುವಂಥ ತೊಗರಿಬೇಳೆನೂ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ನ ಮಾಡಿಕೊಂಡು ಸ್ವಲ್ಪ ಹುಣಸೆ ಹಣ್ಣಿನ ರಸ, ಸ್ವಲ್ಪ ಬೆಲ್ಲ, ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಉಪ್ಪನ್ನ ಆ್ಯಡ್ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುವಂಥ ಸಾಂಬಾರು ರೆಡಿಯಾಗಿಬಿಡುತ್ತೆ. ಹುಳಿ ಉಪ್ಪು ಅಂತ ಒಂಥರ ಚೆನ್ನಾಗಿರುತ್ತೆ, ಎಲ್ಲ ಮಿಕ್ಸ್ ಆಗಿರುತ್ತೆ ಅಲ್ವಾ, ಸ್ವೀಟಾಗಿರುತ್ತೆ, ಬೆಲ್ಲ ಹಾಕಿರ್ತೀವಿ, ತುಂಬ ಚೆನ್ನಾಗಿರುತ್ತೆ. ಅಂದರೆ morning ಟೈಮು ಇಡ್ಲಿ ಮತ್ತು ಸಾಂಬಾರು ಒಳ್ಳೆ ಬೆಸ್ಟ್ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ತುಂಬಾ ಟೇಸ್ಟಿಯಾಗಿ ಇರುತ್ತೆ. ಅದನ್ನು ಇವತ್ತು ಮಾಡಿಕೊಂಡಿದ್ದೆ. ಈ ರೀತಿ ನಾವು morning ಟೈಮು ಈ ಕೆಟ್ಟ ಅಭ್ಯಾಸಗಳನ್ನು ಮಾಡಿಬಿಟ್ರೆ ಒಂಥರ ದಿನ ಚೆನ್ನಾಗಿರಲ್ಲ, ಅಂದರೆ ಒಂದು ಹ್ಯಾಪಿಯಾಗಿ ಡೇನ ನಾವು ಕಳಿಯಲಿಕ್ಕೆ ಆಗಲ್ಲ. ಆದಷ್ಟು ಈ ರೀತಿ ಎಲ್ಲನೂ ಸ್ವಲ್ಪ ಅವಾಯ್ಡ್ ಮಾಡಿಕೊಂಡ್ರೆ ಒಂದು ದಿನಾನ ಚೆನ್ನಾಗಿ ನಾವು ಕಳಿಬೋದು. ಇವತ್ತಿನ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.